ತುಂಬು ಗರ್ಭಿಣಿಯಾಗಿದ್ದಾರೆ Balu Belagundi ಅವರ ಪತ್ನಿ Malashree ಅವರು. ಅವರು ಕೂಡ ಸಿಂಗರ್, ಮುಂಚೆ ಎಲ್ಲ ಹಾಡನ್ನು ಆಡ್ಕೊಂಡು ಬಂದಂಥವ್ರು. ಸೊ ಈ ರೀತಿಯ ಒಂದು ಜೋಡಿ ಒಂದಾಗಿದ್ದು ನಿಜಕ್ಕೂ ಕೂಡ ಖುಷಿಯ ವಿಚಾರ. ಅಲ್ಲದೆ ವೇದಿಕೆ ಮೇಲೆ Malashree ಅವರನ್ನು ಕೂಡ ಕರೆಸಿ ಸೀಮಂತವನ್ನು ಕೂಡ ಮಾಡಿರ್ತಾರೆ. ಅತಿ ಶೀಘ್ರದಲ್ಲಿಯೇ ಪುಟ್ಟ ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದಾರೆ. Balu Belagundi ಅಪ್ಪ ಆಗ್ತಾ ಇದ್ದಾರೆ. ತಂದೆ ಆಗುವಂತ ಖುಷಿಯಲ್ಲಿ Balu Belagundi ಕೂಡ ಇದ್ದಾರೆ. ಸದ್ಯಕ್ಕೆ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಅನ್ನ ಮಾಡಿ Saregamapa ವೇದಿಕೆ ಮೇಲೆ ಹಾಡನ್ನ ಆಡ್ತಿದ್ದಾರೆ. ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅಷ್ಟೇ ಇವರನ್ನ ನೋಡಿ ಖುಷಿ ಪಟ್ಟಿದ್ದಾರೆ. ವಾರ ಅಂದ್ರೆ ವಾರಾಂತ್ಯ ಬಂತು ಅಂದ್ರೆ Balu Belagundi song ನೋಡೋಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೋತಾರೆ Balu Belagundi. ಮುಂಚೆ ಎಲ್ಲ ಇವರು ಉತ್ತರ ಕರ್ನಾಟಕ ಶೈಲಿಯ ಸಾಂಗ್ಸ್ ಅನ್ನು ಕೂಡ ಮಾಡ್ತಾ ಇದ್ರು. ಸಾಹಿತ್ಯವನ್ನು ಬರೆದು ಇವರೇ ಆಡಿ ನಟಿಸ್ತಾ ಇದ್ರು, ಡ್ಯಾನ್ಸ್ ಎಲ್ಲವನ್ನು ಕೂಡ ಮಾಡ್ತಿದ್ರು. ಸಿಕ್ಕಾಪಟ್ಟೆ ವ್ಯೂಸ್ಗಳು ಇವರಿಗೆ ಸಿಗುತ್ತೆ, ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಉತ್ತರ ಕರ್ನಾಟಕ ಭಾಗದಲ್ಲಿ. ಈಗ ಸದ್ಯಕ್ಕೆ ಬೆಂಗಳೂರಿಗೆ ಬಂದು Saregamapa ವೇದಿಕೆ ಮೇಲೆ ಆಡಿ ಇಲ್ಲಿರೋ ಒಂದು ಜನ ಅಂದ್ರೆ ನಮ್ಮ ಒಂದು ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸ್ಕೊಂಡಿದ್ದಾರೆ Balu Belagundi. ಎಲ್ರಿಗೂ ಕೂಡ ಇಷ್ಟ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಉಂಟಾ Balu Belagundi ಶೀಘ್ರದಲ್ಲಿ ತಂದೆ ಕೂಡ ಆಗ್ತಿದ್ದಾರೆ, ಗುಡ್ ನ್ಯೂಸ್ ಅನ್ನ ನೀಡಲಿದ್ದಾರೆ. ಈ ಒಂದು ವಿಚಾರದಿಂದಾಗಿ ಎಲ್ರಿಗೂ ಅಂದ್ರೆ ಅಭಿಮಾನಿಗಳೆಲ್ಲರಿಗೂ ಕೂಡ ತುಂಬಾನೇ ಖುಷಿ ಇದೆ. Balu ಬೆಳಗುಂದಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್.